ಬಾರೆ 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 ಬಿಂದಿಗೆಯ ಮಾರೆ ತೋರೆ ಬಾರೆ ನನ್ನ ಕುರುಬನ ರಾಣಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ನಗ್ನಗ್ತಾ ಖುಷಿ ಖುಷಿಯಾಗಿ ಚೆನ್ನಾಗಿರಿ. ಇರೋದೊಂದು ಜೀವನ, ನಮ್ಮ ಜೀವನದಲ್ಲಿ ಯಾರೂ ಬರಲ್ಲ, ನಮ್ಮ ಖುಷಿನ ನಾವೇ ನೋಡ್ಕೋಬೇಕು. ಸೊ ಇವತ್ತು ಒಂದು ಸ್ಪೆಷಲ್ ಡೇ ಇದೆ. ಇವತ್ತು ನನ್ನ ಸ್ಪೆಷಲ್ ಡೇ. ಇವತ್ತು ಇದು ನನ್ನ ಬರ್ಡೇ ಬ್ಲಾಗ್ ಆಗಿರುತ್ತೆ. ಸೊ ಇವತ್ತಿನ ಡೇ ಹೇಗಿರುತ್ತೆ ಅಂತ ಕಂಪ್ಲೀಟಾಗಿ ಯೂಟ್ಯೂಬಲ್ಲಿ ಹಾಕಿರ್ತೀನಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಜಗಳ ಆಡ್ತಾರ ಒಳ್ಳೆ.
ಒಳ್ಳೆ ಜಾಗ ಯಾಕೆ ಬೇಜಾರು ಮಾಡ್ಕೊಂತೀರಾ?
ಯಪ್ಪ, ಅಪ್ಪ ನೀನು ಅಮ್ಮ ತುಂಬಾ ಇಂಟೆಲಿಜೆಂಟ್ ಆಗ್ಬಿಟ್ಟಿದ್ದೀರಾ.
ಸೋಫಾ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಕಸ ಗುಡಿಸ್ಕೊಟ್ಟಿದ್ದೀನಿ. ಸೊ ಅವರು ಮನೆಯನ್ನೆಲ್ಲ ಒರೆಸ್ತಿದ್ದಾರೆ. ಇನ್ನು ನನ್ನ ಮಗಳು ಈಚೆ ಕಡೆ ಒಬ್ಬೊಬ್ಬರು ಒಂದೊಂದು ಕೆಲಸನ ಶೇರ್ ಮಾಡಿಕೊಂಡು ಲೇಟ್ ಆಗಿಬಿಟ್ಟಿದೆ. ಅವ್ರು ಇವಾಗ ಕೆಲ್ಸಕ್ಕೆ ಹೋಗ್ಬೇಕು ಹೊರಗಡೆ. ಸೊ ನಾನು ಫ್ರೆಶ್ ಅಪ್ ಆಗಿ ಬಂದು ದೇವಸ್ಥಾನಕ್ಕೆ ಹೋಗಬೇಕು. ಹಾಗಾಗಿ ಸೊ ಬನ್ನಿ ಇವತ್ತಿನ ಡೇ ಹೇಗಿರುತ್ತೆ ಅಂತ ನೋಡೋಣ. ಅಪ್ಪ ನನಗೆ ಹೆಂಗೆ ಅನಿಸ್ತದೆ ಅಂದರೆ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಾ? ನನಗೆ ಹೆಂಗೆ ಅನಿಸ್ತಾ ಇದ್ದೀನಿ ನಾನು ಇಲ್ಲಿ ಹೇಳ್ತೀನಿ, ನೀವೇ ಉತ್ತರ ಕೊಡಿ ಆಯಿತಾ? ನಿಮ್ಗೆ ಹೇಳ್ತಾ ಇರೋದು. ನನಗೆ ಹೆಂಗೆ ಅನಿಸ್ತಾ ಇದೆ ಅಂದರೆ ಜನ ಯಾವ ರೀತಿ ಬದಲಾಗ್ಬಿಡ್ತಾರಪ್ಪ ದೇವ್ರೆ, ಇಷ್ಟೊಂದು ಮಟ್ಟಿಗೂ ಬದಲಾಗ್ಬೋದಾ, ಇಷ್ಟೊಂದು ದ್ವೇಷ ಸಾಧಿಸ್ಬೋದಾ? ಮತ್ತು ಏನು ಏನು ನನಗೆ ನನಗೆ ಹೇಳೋಕ್ಕದನ್ನು ಪದಗಳೇ ಸಿಗ್ತಿಲ್ಲ.
ಅದನ್ನ ಹೇಳೋದಕ್ಕೆ ವರ್ಡ್ಸೇ ಬರ್ತದೆ.
ಏನಿದೆ ಲೈಫಲ್ಲಿ, ಏನೋ ಏನೋ ಒಂದು ಮೂಮೆಂಟಲ್ಲಿ ಏನೋ ಆಗಿರ್ಬೋದು, ಬಟ್ ಆದರೆ ಸತ್ತೋಗ್ತೀವಿ ಇವತ್ತೆಲ್ಲ ನಾಳೆ. ಇವತ್ತು ಬರ್ಡೇ, ಬಟ್ ಈಗ ಮಾತಾಡೋದು ತಪ್ಪಾಗುತ್ತೇನೋ. ಸತ್ತೋಗ್ತೀವಿ ಇವತ್ತೆಲ್ಲ ನಾಳೆ, ತೊಗೊಂಡೋಗ್ಬಿಟ್ಟು ಸುಟ್ಟಾಕ್ತಾರೆ ಅಥವಾ ಮಣ್ಣು ಮಾಡ್ತಾರೆ. ನನ್ನ ಮಗಳ ಅಲ್ಲಿ ಲುಕ್ ಕೊಡ್ತಾ ಇದೆ ನಾನು ಈ ಪದ ಯೂಸ್ ಮಾಡಿದ್ದಕ್ಕೆ. ಏನಿದೆ ಜೀವನದಲ್ಲಿ, ಆಯಿತು ಆಗಿದ್ದಾಯ್ತು, ಹೋಗಿದ್ದೋಯ್ತು. ಒಂದು ಸ್ಮೈಲು, ಒಂದು ನಗ್ನಗ್ತಾ ಒಂದು ಹಾಯಿ ಹೇಳ್ಬಿಟ್ರೆ ಅಲ್ಲಿಗೆಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಇದು ಸುಮ್ಮನೆ ಟ್ರಿಗರ್ ಆಗ್ತಾ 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 ಏನಿಲ್ಲ. ಸೊ ಅದೇ ಅವ್ರು ಮಾಡಿದ್ರು ಅಂತ ನಾವು, ನಾವು ಮಾಡಿದ್ವು ಅಂತ ಅವ್ರು, ಅವ್ರು ಮಾಡಿದ್ರು ಅಂತ ನಾವು, ಇದು ಸಾಯೋ ತನಕ ಇದೆ ಕಂಟಿನ್ಯೂ ಆದರೆ ಏನು ಕೊನೆಗೆ ಸಾವಲ್ಲೇ ಎಂಡಾಗೋದಿದೆಲ್ಲ ಬಿಟ್ಟಾಕಿ. ಬೇಜಾರಾಗುತ್ತೆ ಕೆಲವೊಂದು ವಿಷಯ ಮಾತಾಡೋಕ್ಕೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಏನು ಹೇಳ್ತೀರಾ ಈ ವಿಷಯದ ಬಗ್ಗೆ?
ಜನ ಬದಲಾಗಿ ತುಂಬ ದಿನ ಆಯ್ತು, ನೀನು ಬದಲಾಗಿಲ್ಲ ಅಷ್ಟೇ.
ನನಗದು ಸತ್ಯನ ಅರಗಿಸ್ಕೊಳ್ಳೋಕ್ಕೆ ಆಗ್ತಿಲ್ಲ, ತಿಳ್ಕೊಳಕ್ಕೂ ಆಗ್ತಿಲ್ಲ, ತುಂಬ ಕಷ್ಟ ಆಗ್ತಾ ಇದೆ. ಅಯ್ಯೋ ಯಪ್ಪ, ನನಗೆ ಏನು ಮಾಡೋಕ್ಕಾಗಲ್ಲ ಬಿಡಿ. ಕೆಲವೊಂದನ್ನು ಸಹಿಸ್ಕೊಂಡು ನನಗೆ ಸಹಿಸ್ಕೊಳ್ಳೋಕೆ ಆಗ್ತಾನೇ ಇಲ್ಲ ಅಂತ ಇಷ್ಟೊಂದು ಸತಿ ಅಂದ್ಕೊತಿದ್ದೆ. ಕೆಲವೊಂದನ್ನು ಸಹಿಸ್ಕೊಳ್ಳೇಬೇಕು. ಇಷ್ಟು ದಿನ ಆಡ್ತಿದ್ದ ನಾಟಕನೋ, ಇನ್ನು ಮುಂದೆ ಆಡ್ತಿರೋ ನಾಟಕನೋ, ಅಥವಾ ಇಷ್ಟು ದಿನ ಇದ್ದಿದ್ದೇ ನಾಟಕನೋ ಜನಗಳು, ಇದು ಆರ್ಟಿಫಿಷಿಯಲ್ ನಗು ಬರ್ತಿರೋದು, ಇದು ನಿಜವಾಗ್ಲೂ ನಗು ಬರ್ತಿರೋದು ಆರ್ಟಿಫಿಷಿಯಲ್ಗೆ. ನಂಗಂತೂ ನಿಜವಾಗ್ಲೂ ಸಹಿಸ್ಕೊಳಕ್ಕೆ ಆಗ್ತಿಲ್ಲ, ನೋವು ಆಗ್ತಿದೆ. ನಮ್ಮ ಮನೇಲಿ ಬೈತೀಯಾ? ನಾನು ಬೇಜಾರು ಮಾಡ್ಕೊಡ್ರೆ ನೀನು ಬೈತೀಯಾ?
ಇಲ್ಲ, ಮುತ್ತಿಡ್ತೀನಿ.
ಸೊ ಬನ್ನಿ ಹೋಗೋಣ. ಏನು ನನಗೆ ನಿಜವಾಗ್ಲೂ ರೆಡಿ ಆಗೋಕ್ಕೂ ಇಷ್ಟ ಇಲ್ಲ, ಏನು ಮಾಡೋಕ್ಕೂ ಇಷ್ಟ ಇಲ್ಲ.
ಬಾಲಕಂದ ಅಂತ ಮುತ್ತಿಡ್ತೀನಿ.
ಇದೊಂದು ಇದೆಯಲ್ಲ, ಸೊ
ನೆನ್ನೆನೂ ಹಂಗೆ ಆಡ್ತಾ ಇದ್ರು.
ಇದೊಂದು ಇದೆಯಲ್ಲ, ಇಲ್ಲ ನಿನ್ನೆ ಮಾತ್ರ ನನಗೆ ಆನಿವರ್ಸರಿಗೆ ಸ್ಯಾರಿ ಹೊಲ್ಸ್ಕೊಬೇಕು ಅನ್ನೋ ಆಸೆ ಇತ್ತು, ಬ್ಲೌಸ್ ಎಲ್ಲ ಹೊಲ್ಸ್ಕೊಂಡು ಸೊ ವೇರ್ ಮಾಡ್ಕೊಂಡಿದ್ದೆ.
ಆ ಸಂಜೆ ಆ
ಈವ್ನಿಂಗ್ ಮಾತ್ರ ನನಗೇನು ಇಷ್ಟ ಇರಲಿಲ್ಲ. ಈಗಲೂ ಅಷ್ಟೇ, ಈಗ ರೆಡಿ ಆಗ್ತಿರೋದು ಇದು ಅಳುತ್ತೆ ಅನ್ನೋ ಕಾರಣಕ್ಕಷ್ಟೇ, ಈ ಪಿಳ್ಳೆ ಅಳುತ್ತೆ ಅನ್ನೋ ಕಾರಣಕ್ಕೆ
ಆ ಆ ಏನೋ ಬಂದಿತ್ತು. ಅಮ್ಮ.
ರೆಡಿ ಆಗ್ತಿರೋದು. ಬಟ್ ನೋಡೋಣ. ಆದರೂ ಒಂದು ಖುಷಿ ವಿಷಯ ಏನು ಅಂತ ಅಂದರೆ, ನನ್ನ ಬರ್ಡೇಗೆ ಒಬ್ಬರು ಸ್ಪೆಷಲ್ ಪರ್ಸನ್ ಬರ್ತಾ ಇದ್ದಾರೆ, ಅದು ತುಂಬ ಖುಷಿ. ನನಗೂ ತಂದೆ ತಾಯಿ ಇಲ್ಲ, ಅವರಿಗೂ ಈಗ ರೀಸೆಂಟಾಗಿ ತಾಯಿನ ಕಳ್ಕೊಂಡ್ರು, ಅವ್ರಿಗೂ ತಂದೆ ತಾಯಿ ಇಲ್ಲ. ನಮ್ಮಿಬ್ಬರಿಗೆ ಈ ಪಿಳ್ಳೆ, ಇದಕ್ಕೆ ನಾವಿಬ್ಬರು, ಇಷ್ಟೇ ಜೀವನ. ಬರ್ತಾ ಇದ್ದಾರೆ. ಸೊ ನೋಡೋಣ ಇವತ್ತಿನ ಡೇ ಹೇಗೆ ಹೋಗುತ್ತೆ.
ನೋಡಿ ನಮ್ಮ ಮಮ್ಮಿ ಡ್ರೆಸ್ಸು ಹೆಂಗೆ ಮಿಂಚ್ತಾ ಇದಾರೆ ಹಂಗೆ. ಬರ್ತ್ಡೇ ಗರ್ಲ್.
ನನಗೇನು ಜೋಶೇ ಇಲ್ಲಪ್ಪ.
ಹಾಂ, ನಿನಗಿಲ್ಲ, ಹಂಗೆ ಆಡ್ತಿದ್ಯಾ ಬೆಳಗ್ಗೆಯಿಂದ. ಜೋಶಿಲ್ಲ, ರೆಡಿ ಆಗಕ್ಕೆ ಮೂಡಿಲ್ಲ.
ಬರ್ಡೇ ಅಂದರೆ ನಾನು ಪ್ರತಿ ವರ್ಷ ಚಿಕ್ಕ ಮಗು ಥರ ಆಡ್ತಿದ್ದೆ ನನ್ನ ಬರ್ಡೇ ಅಂತ.
ಹಾಂ, ಹೌದು.
ಆದರೆ ಸೀರಿಯಸ್ಲಿ ಈ ವರ್ಷ ನಾನು ನನ್ನ ಲೈಫಲ್ಲಿ ಮರೆಯಲ್ಲ. ನಾನು ನಿಜವಾಗ್ಲೂ ಬರ್ಡೇ ಮಾಡ್ಕೊಳಕ್ಕೆ ಇಷ್ಟ,
ಹಾಂ,
ಏನು ಮಾಡ್ಕೊಂಡೂ ಇಲ್ಲ.
ಏನು ಬೊಗ್ ನೋಡ್ತಿದ್ಯಾ ಬಾ, ಏನು ಬಂದಿಲ್ಲ ಅಲ್ಲಿ.
ಏನು ಕೂದಲೆಸಕ್ಕೆ ಬಂದ.
ಓ.
ಸೊ ಓಕೆ, ರೆಡಿ ಆಗಿದ್ದೀವಿ, ಎಲ್ಲ ದೇವಸ್ಥಾನಕ್ಕೆ ಹೊರಟಿದ್ದೀವಿ, ಹೊರಡೋಣ.
ಹ್ಞೂ,
ಅಲ್ವಾ ಯೂಟ್ಯೂಬ್ ಫೋನಲ್ಲಿ
ಆಚೆ ಬಂದಾಗಲೂ ನಂಗೆ ಉಗೀತಾ ಇದ್ದಾರೆ, ಆಚೆ ಬಂದಾಗಲೂ.
ಯಜಮಾನಸ್ಯ ಗೋತ್ರೋದ್ಭವಸ್ಯ ಏನು ಗೋತ್ರ? ವಿಷ್ಣುಗೋತ್ರೋದ್ಭವಸ್ಯ ಲೋಕೇಶ್ ನಾಮಧೇಯಸ್ಯ ಮುತ್ತುಲಕ್ಷ್ಮೀನಾಮ್ನ್ಯಃ ಯಜಮಾನಸ್ಯ ಸುಪುತ್ರಿಕಸ್ಯ ಚಂದ್ರಾನಾಮ್ಯ ಸಕಲಕಾರ್ಯೇಷು ಸರ್ವಸಂಕಷ್ಟನೇ ನಿವಾರಣಪ್ರಾಪ್ತಿಸಿದ್ಧಿರಸ್ತು. ಸಂಕಷ್ಟದ ಮಹಾಗಣಪತಿ ಪೂರ್ಣ ಅನುಗ್ರಹ ಕೃಪಾಕಟಾಕ್ಷ ಸಿದ್ಧಿರಸ್ತು. ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ. ನಿಮ್ಮ ಕುಟುಂಬ ಸರ್ವೇ.
ಇರು.
ನೋಡು, ಓಯ್ ನೋಡು, ನಿಂಗೆ ಎಲ್ಲಿ ಯಾವ ದೇವಸ್ಥಾನಕ್ಕೆ ಹೋದರೂ ಒಳ್ಳೇದೇ ಹೇಳಿ ಕಳಿಸ್ತಾರೆ. ನೀನು ನೋಡಿದ್ರೆ ಪ್ರತಿದಿನ ಹತ್ಕೊಂಡು ಕಣ್ಣೀರು ಹಾಕ್ಕೊಂಡು ಇರ್ತೀಯ ಅಲ್ಲಿ.
ಅಲ್ಲೂ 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 ಒಳ್ಳೇದು ಹೇಳಿದ್ರು, ಇಲ್ಲೂ ಒಳ್ಳೇದು.
ಹ್ಞೂ.
ಅಲ್ಲೇ ಏನಂದ್ರು ನನಗೆ ಶಾಕ್ ಆಗೋಯ್ತು ಒಂದು ನಿಮಿಷ. ನಾನು ರೆಡಿ ಆಗೋಯ್ತು ನೋಡಿ, ದೇವ್ಲೋಕದಿಂದ ಇಳಿದು ಬಂದಿದ್ದೀನಮ್ಮ ಅಂತ.
ಹ್ಞೂ. ಯಾರೋ ಇಡ್ಲಿ ಇಷ್ಟ ಇಲ್ಲ ಅಂತಿದ್ರು.
ನಂಗೆ ಇಡ್ಲಿ ಇಷ್ಟ ಇಲ್ಲ.
ಓ, ಆದರೂ
ಏನಾದ್ರು ನಿಂಗೆ ಪಾಪಂಗೆ ಇಡ್ಲಿ, ನಂಗೆ ರೈಸ್ ಬತ್ತು.
ಇಡ್ಲಿ ಇಷ್ಟ ಇಲ್ಲ ಅಂದ್ಬಿಟ್ಟು ಆರ್ಡರ್ ಮಾಡಿದ್ಯಾ? ಓಹೋ ಹೋ, ಡವ್ವೋ.
ವಡೆ ಇದೆಯಾ? ಬಜ್ಜಿ ಬೇಕಾ?
ಬರ್ತ್ಡೇ ದಿನ ಫುಲ್ಲು ಮಿಂಚಿಂಗ್ ಮಿಂಚಿಂಗ್ ಮಿಂಚಿಂಗ್.
ಒಂದು ಪ್ಲೇಟ್ ಬಜ್ಜಿ ಎಷ್ಟಂತೆ? 10 ರೂಪಾಯಿ ಕೊಡು.
ಅಟ್ಲೀಸ್ಟ್ ಇವಾಗಾದರೂ ಸ್ವಲ್ಪ ಖುಷಿಯಾಗಿದೆಯಲ್ಲ. ಅದೇನದು ಆಂಟಿ ಥರ ಹಂಗೆ ನಿಂತಿದ್ಯಾ? ಕರೆಕ್ಟಾಗಿ ಹಿಡ್ಕೊಂಡು ನಿಂತ್ಕೋ.
ಇಲ್ಲಿ ನಾನು ಇವಳನ್ನ ಎತ್ತಿದ್ದೀನಿ, ಅವಳು ನನ್ನ ಎತ್ತೋಳ.
ನೋಡು.
ಎಷ್ಟಾಯ್ತು ಅಪ್ಪಿ? ನಿಂಗೆ ಇಬ್ಬರು ಮಕ್ಕಳಲ್ವಾ ಅಪ್ಪಿ? ಆ, ನಿಂಗೆ ದೊಡ್ಡ ಮಗ ಇಷ್ಟನಾ, ಚಿಕ್ಕ ಮಗ ಇಷ್ಟನಾ? ಏಯ್,
ಯಾರು?
ದೊಡ್ಡ ಪಾಪು ಇಷ್ಟ ಅಂತ, ಚಿಕ್ಕ ಪಾಪು ಇಷ್ಟ ಇಲ್ಲ.
ಓಹೋ, ನಾನೇ ದೊಡ್ಡ ಪಾಪು, ನೀನಿನ್ನ ಚೈಲ್ಡು, ನೀನಿನ್ನ ಚೈಲ್ಡ್ ನಂಗಿಂತ.
ನಾನಾ? ನೀನ್ ಹೇಳ್ದ?
ಏನು?
ನಾನು ಚೇಳ್ ಚಪಾತಿ ಅಂತೆ.
ಚೈಲ್ಡ್ ಚಪಾತಿ ಅನ್ಲಿಲ್ಲ ನಾನು.
ಅಪ್ಪನ ಆಸೆ ಎಲ್ಲ ನಿನ್ ಮೇಲೆ ಹೇಳ್ತೈತೆ.
ಹ್ಞೂ. ಏನ್ ನಮ್ ಡ್ಯಾಡಿಗೆ ಹೊಡಿಯೋದು?
ಇಲ್ಲ, ಮಾತಾಡಕ್ಕಾಗಲ್ಲ. ಏನ್ ನಮ್ ಡ್ಯಾಡಿ ಹೊಡಿಯೋದು ಅಂತೆ. ಹಾ, ಆಯ್ತು.
ಅಮ್ಮ, ಯಾರೋ ಒಬ್ರು ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೊಂಡಿದ್ದಾರೆ. ನೋಡು, ಒಬ್ಬಕ್ಕೊಬ್ರು.
ನಿನ್ ಪೆಪೆ ಎಷ್ಟು ನಂಬ್ಕೊಂಡು
ಕೊಡ್ತಾರೆ.
ನಾವು ಕೊಡಿಸ್ತೀವಿ ಅಂತ ಕರಿಯಲ್ಲ, ಓಕೆನಾ?
ಹಾ.
ತಿನ್ನಕ್ ಬರ್ತೀವಿ.
ಓ. ಹ್ಮ್.
ಸೊ ಟಿಫನ್ ತಗೊಂಡಿದೀವಿ, ಮನೆಗೆ ಹೋಗ್ತೀನಿ.
ಯಾ.
ನಾನು ಇವತ್ತೇನು ಮಾಡಲ್ಲ.
ಆಯ್ತು.
ಕಮ್.
ಯಾ.
ಟೈಮ್ ಆಯ್ತು.
ತಂದೆ ಭಗವಂತ ಕಾಪಾಡಪ್ಪ.
ನಮ್ಮನ್ನು ಮಾತ್ರ ಕಾಪಾಡಪ್ಪ. ತಂದೆ ಗಣಪಣ್ಣನೇ.
ನೀರು ತಗೊಂಬಾರ ಬಂಗಾರಿ.
ಹಾಂ.
ರೈಸ್ ಬಾತ್, ಬಜ್ಜಿ, ದೇವ್ರ ಪ್ರಸಾದ, ಇಡ್ಲಿ ಮತ್ತು ಕಾಯಿನೂ ಇಟ್ಕೊಂಡವ್ರು ನೋಡಿ ಇಲ್ಲೇನೆ ಇವರು ಇವಾಗ.
ನೀರು.
ಇವ್ರಿಗೆ ಇವಾಗ ಕೆಲ್ಸಕ್ಕೆ ಹೋಗೋ ಟೈಮ್ ಆಯಿತು, ಅದಕ್ಕೆ ಅರ್ಜೆಂಟ್ ಅಂತಿರೋದಲ್ವಾ ಅಮ್ಮ? ನಿಜವಾಗ್ಲೂ ನಂಗೆ ಕೈಲಾಯ್ತಿಲ್ಲ.
ಅದಕ್ಕೆ ನಾನು ಒಂದು ಒಂದು ಇಡ್ಲಿ ತಗೋ ಅಂತ ಹೇಳಿದ್ದು.
ನೋಡಲ್ಲಿ ತಿಂತಿರೋದೇ ಅಷ್ಟು ತಗೋ, ನಂಗೆ ಜಾಸ್ತಿ ಆಯಿತು ಹಂಗೆ ಹಿಂಗೆ ಅಂತೆ. ಎಷ್ಟು ತಿಂತಿದ್ಯಾ ನೀನು ಇತ್ತೀಚೆಗೆ?
ಹ್ಞೂ.
ಜಾಸ್ತಿ ತಿನ್ನೋಕ್ಕೆ ಆಯ್ತಿಲ್ಲ ಇತ್ತೀಚೆಗೆ.
ಹ್ಞೂ.
ಏನು ಹೇಳ್ತೀಯಾ, ಏನು ಮಾಡ್ತೀಯಾ ಅನ್ನೋದೇ ಗೊತ್ತಾಗಲ್ಲ. ಏನು ಗೊತ್ತಾ, ನೀನು ಅಲ್ಲೇನು ಹೇಳ್ದೆ ಏನು ಕೇಳಿಸ್ಲಿಲ್ಲ. ನೀನು ಈ ಪಲಾವ್ ತಿಂದಿದ್ದಿದ್ರೆ ಸ್ವರ್ಗ ಕೊಟ್ಟೋಗ್ತಿದ್ದೆ ಅಂತ ಅಂದೆ.
ಹ್ಞೂ, ನಾನೇಂದ್ರೆ ನನಗೆ ಈಗಲೂ ಸರ್ವ ಬಗ್ಗೆ ಇಷ್ಟ ಇಲ್ಲ
ಏನು ಕೇಳಿಸ್ಲಿಲ್ಲ. ಚೂರು ತಿನ್ಬಾರ.
ಅಂತ ಹೇಳ್ದೆ ನಾನು.
ನಮ್ಮಮ್ಮ ಇಡ್ಲಿ ಇಷ್ಟ ಇಲ್ಲ ಅಂತ ರೈಸ್ ಬಾತ್ ತೊಗೊಂಡ್ಬಿಟ್ರು. ಈಗ ಒಂಚೂರು ತಿನ್ಬಾರೋ ಅಂತೆ.
ಏ, ನೀನು ನೀನು ಇಸ್ಕೊಂಡ ಬಿಡು, ನೀನ್ ಗುಡ್ ಗರ್ಲ್.
ಹ್ಞೂ ಹ್ಞೂ.
ಅಪ್ಪಿ, ನೀನು ಇಸ್ಕೊಂಡಿಲ್ಲ.
ನಾನು ಬ್ಯಾಡ್ ಬಾಯ್.
<laughs> ಡ್ಯಾಡಿ ಬ್ಯಾಡ್ ಬಾಯ್.
ಮೇಲೆ ಹೋಗಿ ಬಟ್ಟೆ ತಗೊಂಬರ್ರಿ.
ಯಾವಾಗ ಹೇಳ್ತಾ ಇದ್ಯಾ?
ನಿನ್ಗೇನೆ.
ಏನ್ ಹಿಂಗ್ ಮಾತಾಡ್ತಾ ಇದ್ಯಾ? ನಾನೇ ತರದು.
ಓ, ಮತ್ತೆ ಅದಕ್ಕೆ ಹೇಳಿದ್ದು.
ನಾ ತರದ್ ನಂಗೆ ಗೊತ್ತಿಲ್ವಾ? ತಾವು ದಯವಿಟ್ಟು.
ಅದಕ್ಕೆ ಅದಕ್ಕೆ ಗ್ಯಾಪ್ಸಿದ್ದು.
ಏನ್ ಗ್ಯಾಪ್ಸಿದೆ?
ಕಾವೇರಿ ಅಂತೆ.
ಏ
ಏ,
ಅಯ್ಯೋ, ಬೀದಿ ನಾಯಿಗಳು ಮೈ ಮೈ ಅಂತ ಜಗಳಾಡ್ತಾವಲ್ಲ, ಹಂಗ ಆಡ್ತಿದ್ದೀರ ಒಳ್ಳೆ.
ಹಂಗೆ ನಿಮ್ಮ ಅಪ್ಪಂಗೆ. I hate you.
I love you.
I hate you.
I love you.
ಹ್ಮ್ ನೋಡ್ದ
ನೆನ್ನೆ ಅದೇ ಶುರು ಮಾಡ್ಕೊಂಡೆ.
ಕತೆ ಗುರು. ಈ ಆಂಟಿ ಅಂಕಲ್ ಲವ್ ಸ್ಟೋರಿ ನನ್ನ ಕೈಲಿ ನೋಡಕ್ಕಾಗ್ತಿಲ್ಲ.
ನಾನು I hate you ಹೇಳಿದ್ದು ಅಂಕಲ್ ಲವ್ ಸ್ಟೋರಿ.
ಹ್ಮ್.
Uncle bye.
ಆ, ಇದು ಲವ್ ಅಲ್ಲ.
ಅಂಕಲ್ ಹುಷಾರ್.
ನೋಡಿ, ದೇವಸ್ಥಾನದಿಂದ ಬಂದು ಮಲ್ಕೊಂಡ್ಬಿಟ್ಟವ್ರೆ. ಚಿನಿಮಾ, ಚಿನಿಮಾ, ಎದ್ದೋಳು. ಏನಿಂದು ಬರ್ತಡೇ ಇವತ್ತು, ಎದ್ದೋಳು, ಜೋಶ್ಫುಲ್ ಆಗಿರು. ಅಯ್ಯ, ನಾನೇ ಅಷ್ಟು ಇದಾಗಿ ಹೇಳ್ತೀನಿ.
ಎಲ್ಲರೂ ಹೊರಟೋದ್ರು, ಜೋಶು ಹೊರಟೋಯ್ತು.
ಹಾಂ.
ನಿದ್ದೆ ಬರ್ತಾ ಇದ್ದ ಗಿಡ್ಡುದು.
ಎದ್ದೋಳು, ಟೀ ಕುಡಿಯುವಂತೆ ಬಾ, ನಾನು ಟೀ ಮಾಡ್ತೀನಿ.
ಏನು ಇವತ್ತು ಖುಷಿ ವಿಷಯ?
ಹ್ಞೂ, ನಿನ್ನ ಬರ್ತಡೇ ದಿನ ನೀನು ಖುಷಿಯಾಗಿಲ್ಲ ಅಂದರೆ ಏನಿದು?
ಡ್ರೆಸ್ ಒಂದು ಖುಷಿ ವಿಷಯ ಅಷ್ಟೆ.
ಹಾಂ ಹಾಂ ಹಾಂ.
ನಾನು ಪಾಚಿ ಮಾಡ್ತೀನಿ ಇನ್ನೊಂದು ಸ್ವಲ್ಪ ಹೊತ್ತು.
ಏ, ಎದೋಳು, ಪಾಚಿ ಮಾಡ್ತೀನಿ ಅಂದ್ಬಿಟ್ಟು ಫೋನ್ ಹಿಡ್ಕೊ.
ಗೈಸ್, ನಮ್ಮಮ್ಮಂಗೆ ಏನೋ ಆಗ್ಬಿಟ್ಟೈತೆ ಗೈಸ್. ಅಮ್ಮ, ಏನ್ ಮಾಡ್ತಿದ್ಯಾ?
ಸುಮ್ಮನೆ ಕಿಟ್ಕೊಂಡು ನೋಡ್ತಾ ಇದ್ದೀನಿ.
ಅದೇ ಹೇಳ್ದೆ ನಮ್ಮಮ್ಮಂಗೇನೋ ಆಗ್ಬಿಟ್ಟೈತೆ ಅಂತ.
ಓಕೆ, ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂದ್ಬಿಟ್ಟು ಪಾರ್ಟ್ 2 ಕೂಡ ಹಾಕ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you.